ಸಂವಿಧಾನ ನಮ್ಮನ್ನ ವಿಫಲಗೊಳಿಸ್ತಾ ಅಥವಾ ನಾವು ನಮ್ಮ ದೇಶದ ಸಂವಿಧಾನವನ್ನ ವಿಫಲಗೊಳಿಸಿದ್ದೀವಾ ಅಂತ ಪ್ರಶ್ನಿಸ್ತಾ ರಾಜ್ಯಸಭೆಯಲ್ಲಿ ಕಪಿಲ್ ಸಿಬಲ್ ಭರ್ಜರಿ ಭಾಷಣ ಮಾಡಿದ್ದಾರೆ. ರಾಜ್ಯಸಭೆಯಲ್ಲಿ ಸಂವಿಧಾನದ ಕುರಿತ ಚರ್ಚೆಯ ಸಂದರ್ಭದಲ್ಲಿ ಮಾತನಾಡಿದ ಸಮಾಜವಾದಿ ಪಕ್ಷದ ಬೆಂಬಲಿತ ಸ್ವತಂತ್ರ ಸಂಸದ ಕಪಿಲ್ ಸಿಬಲ್ ಅವರು ಭಾರತದ ಪ್ರಜಾಪ್ರಭುತ್ವ ಮತ್ತು ಆಡಳಿತದ ಸ್ಥಿತಿಗತಿ ಕುರಿತು ಪ್ರಮುಖ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಯಾವುದೇ ರಾಜಕೀಯ ಪಕ್ಷವನ್ನ ನೇರವಾಗಿ ದೂರದೆ ವಿಫಲತೆ ಸಂವಿಧಾನದ ತತ್ವಗಳನ್ನು ಪಾಲಿಸೋಕೆ ನಮ್ಮ ಸಾಮೂಹಿಕ ಅಸಮರ್ಥತೆಯಲ್ಲಿ ಇದೆ ಅಂತ ಹೇಳಿದ್ದಾರೆ. ಭಾಷಣದ ಆರಂಭದಲ್ಲಿ ಸಿಬಲ್ ಅವರು ಸಂವಿಧಾನ ಶಿಲ್ಪಿಗಳ, ವಿಶೇಷವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ದೃಷ್ಟಿಕೋನವನ್ನ ನೆನಪಿಸಿದ್ದಾರೆ.
To intervene in this debate as we celebrate seventy-five magnificent years of our Constitution. And while I respect the views of all the members, distinguished members on both sides, I think the time has come for us to start asking ourselves the question, which is fundamental to the future of India. And the question is the following: has the Constitution failed us, or have we failed the Constitution? Because this Constitution is a wonderful document. And while we all sit here, we are like stars in the political firmament. But if you look at the sky today, it's polluted. You can't even see the stars. And I'm worried about the pollution that has entered into our political framework. And it is because of our failing. Not, I don't want to blame A or B for that, but we collectively have failed because we've not been able to really uh, generate the kind of confidence within the people of this country to uh, salute those of our forefathers who dreamt for India.
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನ ಆಧಾರವನ್ನಾಗಿ ಮಾಡಿಕೊಂಡ ರಾಷ್ಟ್ರವನ್ನ ನಮ್ಮ ನಾಯಕರು ಕಲ್ಪಿಸಿದ್ರು. ಈ ಆದರ್ಶಗಳನ್ನ ನಾವು ಸಾಧಿಸಿದ್ದೀವಾ ಅಂತ ಅವರು ಪ್ರಶ್ನಿಸಿದ್ದಾರೆ. ಜನಸಂಖ್ಯೆಯ ಶೇಕಡ ಒಂದರಷ್ಟು ಜನ ರಾಷ್ಟ್ರದ ಶೇಕಡ ನಲವತ್ತರಷ್ಟು ಸಂಪತ್ತನ್ನ ನಿಭಾಯಿಸ್ತಾ ಇದ್ದಾರೆ. ಈ ಅಸಮಾನತೆಯನ್ನ ನೋಡ್ರಿ. ಈ ಆರ್ಥಿಕ ಅಸಮಾನತೆ ಆರ್ಥಿಕ ಅನ್ಯಾಯದ ಸ್ಪಷ್ಟ ಉದಾಹರಣೆ ಅಂತ ಅವರು ವಿವರಿಸಿದ್ದಾರೆ. ಕಪಿಲ್ ಸಿಬಲ್ ಅವರು ಅಧಿಕಾರದ ದುರ್ಬಳಕೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಅಂಬೇಡ್ಕರ್ ಅವರು ಸಂವಿಧಾನದ ರೂಪವನ್ನ ಬದಲಾಯಿಸದೆ ಆಡಳಿತವನ್ನ ತಿರುಚುವ ಮೂಲಕ ಅದನ್ನ ನಾಶಗೊಳಿಸಬಹುದು ಅಂತ ನೀಡಿದ ಎಚ್ಚರಿಕೆಯನ್ನ ಸಿಬಲ್ ಅವರು ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿದ್ದಾರೆ. ಹಣದ ಪ್ರಭಾವದಿಂದ ಸರ್ಕಾರಗಳನ್ನ ಪತನಗೊಳಿಸುವ ಉದಾಹರಣೆಗಳನ್ನ ಉಲ್ಲೇಖಿಸಿದ ಅವರು, ಚುನಾಯಿತ ಸರ್ಕಾರಗಳನ್ನ ಅಸ್ಥಿರಗೊಳಿಸುವಾಗ ಯಾವ ರಾಜಕೀಯ ನ್ಯಾಯ ಉಳಿದಿದೆ ಅಂತ ಪ್ರಶ್ನಿಸಿದ್ದಾರೆ. ಇಂತಹ ಪದ್ಧತಿಗಳ ವಿರುದ್ಧ ತೀರ್ಪು ನೀಡಿದ ನ್ಯಾಯಾಂಗವು ಮತ್ತೆ ಮತ್ತೆ ಅದೇ ಘಟನೆಗಳನ್ನ ತಡೆಯೋಕೆ ವಿಫಲವಾಗಿದೆ ಅಂತ ಅವರು ಆರೋಪಿಸಿದ್ದಾರೆ.
They said that in this country, we must secure for all our citizens justice, social, economic, and political. Ask yourself the question, sir, Has we, have we been able to deliver social justice in this country? Have we been able to deliver economic justice in this country? Have we been able to deliver political justice in this country? Look at the disparities between the rich and poor in this country. one percent of the people of this country actually have more than twenty percent of the national income, of the entire national income. one percent of the people of this country own fifty or forty to fifty percent of the wealth of this country. That's where we are. Have we failed the Constitution? We have. We've not been able to, you may say whatever you want to say about your governments, and they will say whatever they want to say when they were in power. The question is not that collectively.
ತುರ್ತು ಪರಿಸ್ಥಿತಿ ಮತ್ತು ಕಠಿಣ ಕಾನೂನುಗಳ ದುರ್ಬಳಕೆ ಬಗ್ಗೆನೂ ಅವರು ಮಾತಾಡಿದ್ದಾರೆ. ಯುಎಪಿಎ ದುರ್ಬಳಕೆಯ ಬಗ್ಗೆ ಸಿಬಲ್ ಕಳವಳ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿ ನಾಯಕರು, ಯುವಜನರು ವರ್ಷಗಳಿಂದ ಜಾಮೀನಿಲ್ಲದೆ ಜೈಲಿನಲ್ಲಿದ್ದಾರೆ, ಇದು ಯಾವ ಸ್ವಾತಂತ್ರ್ಯ ಅಂತ ಸಿಬಲ್ ಪ್ರಶ್ನೆ ಮಾಡಿದ್ದಾರೆ. ಸಾಮಾಜಿಕ ನ್ಯಾಯದ ವಿಷಯದಲ್ಲಿ ಸಿಬಲ್ ಅವರು ದಲಿತರ ಮೇಲಿನ ಹಿಂಸಾಚಾರವನ್ನ ಖಂಡಿಸಿದ್ದಾರೆ. ಈ ಘಟನೆಗಳ ವಿಡಿಯೋಗಳನ್ನ ತಯಾರಿಸಿ ಹರಡಲಾಗ್ತಿರೋದ್ರ ಬಗ್ಗೆನೂ ಸಿಬಲ್ ಕಳವಳ ವ್ಯಕ್ತಪಡಿಸಿದ್ರು. ಇಂತಹ ದೌರ್ಜನ್ಯಗಳ ಕುರಿತು ಮತ್ತು ಮಣಿಪುರ ಸ್ಥಿತಿ ಬಗ್ಗೆ ರಾಜಕೀಯ ನಾಯಕರ ಮೌನವನ್ನ ಸಿಬಲ್ ತೀವ್ರವಾಗಿ ಟೀಕಿಸಿದ್ರು. ಚುನಾವಣಾ ಆಯೋಗದ ಕಾರ್ಯನಿರ್ವಹಣೆ ರೀತಿ ಬಗ್ಗೆನೂ ಸಿಬಲ್ ಪ್ರಶ್ನೆ ಎತ್ತಿದ್ದಾರೆ. ಮತದಾನ ಶೇಕಡ ಹೆಚ್ಚಳ ಬಗ್ಗೆ ಚುನಾವಣಾ ಆಯೋಗ ಸರಿಯಾದ ಉತ್ತರ ನೀಡುವಲ್ಲಿ ವಿಫಲವಾಗಿದೆ ಅಂತ ಸಿಬಲ್ ಆರೋಪಿಸಿದ್ರು. ಚುನಾವಣಾ ಆಯೋಗದ ಕುರಿತು ಶ್ವೇತಪತ್ರ ಬಿಡುಗಡೆ ಮಾಡುವ ಅಗತ್ಯವಿದೆ ಅಂತ ಸಿಬಲ್ ತಮ್ಮ ಭಾಷಣದಲ್ಲಿ ಹೇಳಿದ್ರು. ಕಪಿಲ್ ಸಿಬಲ್ ಅವರು ಶಾಂತಿ, ಭ್ರಾತೃತ್ವದ ಮಹತ್ವದ ಬಗ್ಗೆ ಮಾತಾಡಿದ್ರು ಮತ್ತು ಶಾಂತಿ ಇಲ್ಲದೆ ಇದ್ರೆ ಪ್ರಗತಿ ಅಸಾಧ್ಯ ಅಂತ ಎಚ್ಚರಿಸಿದ್ರು.
The last thing I want to say, and I think my time is almost over, is that the Constitution talks also about fraternity. So what does fraternity mean? Fraternity ultimately in Hindi language is bhaichara, right? कि हमें आपसी कोई मतभेद नहीं होना चाहिए, ठीक है, किसी भी धर्म के हो, किसी भी जमात के हो, किसी भी कास्ट के हो, क्रीड के हो, हमें एक दूसरे से, अगर एक फैमिली भाईचारा के बिना नहीं चल सकती तो देश कैसे चलेगा भैया? आप जो मर्जी करवा लो, हरियाणा में करवा लो, कहीं और करवा लो, उससे कुछ नहीं होने वाला जब तक आपके देश में वो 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 पीस नहीं होगी।
ಎಪ್ಪತ್ತೈದು ವರ್ಷಗಳಿಂದ ಭಾರತದ ಪ್ರಜಾಪ್ರಭುತ್ವ ಬಹು ಸವಾಲುಗಳನ್ನ ಸಮರ್ಥವಾಗಿ ಎದುರಿಸಿದೆ. ಆದರೂ ಇಂತಹ ಘಟನೆಗಳು ಇನ್ನೂ ಮುಂದುವರೆದ್ರೆ ಭವಿಷ್ಯದಲ್ಲಿ ಅಪಾಯಕಾರಿ ಪರಿಣಾಮಗಳು ಉಂಟಾಗಬಹುದು ಅಂತ ಸಿಬಲ್ ಎಚ್ಚರಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.